ಒಳ ಮೀಸಲಾತಿ ಜಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿ ಮತ್ತು ಉಪಜಾತಿಗಳಲ್ಲಿ ಹೊಲೆಯರು ಎಂದು ಸರಿಯಾಗಿ ನಮೂದಿಸುವಂತೆ ಮುಖಂಡರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಪ್ರಭಾಕರ ಬಡಾವಣೆಯಲ್ಲಿರುವ ನಗರಸಭೆ ಸದಸ್ಯ ಇಒ ರೆಡ್ಡಪ್ಪ ನಿವಾಸದಲ್ಲಿ ಛಲವಾದಿ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಒಳ ಮೀಸಲಾತಿ ಜಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿ ಮತ್ತು ಉಪಜಾತಿಗಳಲ್ಲಿ ಹೊಲೆಯರು ಎಂದು ಸರಿಯಾಗಿ ನಮೂದಿಸುವಂತೆ ಮುಖಂಡರು ಮನವಿ ಮಾಡಿದ್ದಾರೆ. ನಂತರ ಮುಖಂಡರು ಮಾತನಾಡಿ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಉಪಜಾತಿ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇಂದು ಮೇ ಐದರಿಂದ ಶುರುವಾಗಿದ್ದು, ಕುಟುಂಬದ ಸದಸ್ಯರ ವಿವರ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ, ಸರ್ಕಾರಿ ಸವಲತ್ತುಗಳು, ಮೂಲಸೌಕರ್ಯ, ಹದಿನೈದು ಸ್ವರೂಪದ ತಾರತಮ್ಯ ಮಾಹಿತಿ ಸಂಗ್ರಹವೂ ಸೇರಿ ಸಮಗ್ರ ಮಾಹಿತಿಯನ್ನು ಕಲೆ ಹಾಕಲು ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ವಿಚಾರಣಾ ಆಯೋಗದ ಸದ ಶಿಫಾರಸು ಪ್ರಕಾರ ಈ ಸಮೀಕ್ಷೆಯಲ್ಲಿ ಜಾತಿ ತಾರತಮ್ಯದ ಮಾಹಿತಿ ಕಲೆ ಹಾಕಲಾಗುತ್ತಿದ್ದು, ಅದರ ಆಧಾರದ ಮೇಲೆ ಒಳ ಮೀಸಲಾತಿ ಸೌಲಭ್ಯಗಳು ಕಲ್ಪಿಸುವುದಕ್ಕೆ ಸರ್ಕಾರ ಚಿಂತನೆ ನಡೆಸುತ್ತಿದೆ ಎಂದರು. ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಉಪಜಾತಿ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿನ್ನೆ ಮೇ ಐದರಿಂದ ಶುರುವಾಗಿದ್ದು, ಮೇ ಇಪ್ಪತ್ತರ ತನಕ ಸುಮಾರು ಮೂರು ಹಂತಗಳಲ್ಲಿ ನಡೆಯಲಿದೆ. ಈ ಸಮೀಕ್ಷೆ ನಡೆಸುವವರು ಪರಿಶಿಷ್ಟ ಜಾತಿಯವರ ಮನೆ ಮನೆಗೆ ಭೇಟಿ ನೀಡಿ ದತ್ತಾಂಶ ಸಂಗ್ರಹಿಸುವುದಕ್ಕೆ ಅನುಕೂಲವಾಗುವಂತೆ ಸರ್ಕಾರ ಆಂಡ್ರಾಯ್ಡ್ ಆಪ್ ಅಭಿವೃದ್ಧಿಪಡಿಸಿದೆ. ಹಾಗಾಗಿ ಛಲವಾದಿ ಸಮುದಾಯದವರು ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿ ಮತ್ತು ಉಪಜಾತಿಯಲ್ಲಿ ಹೊಲೆಯರು ಎಂದು ಸರಿಯಾಗಿ ನಮೂದಿಸುವಂತೆ ಮುಖಂಡರು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೈವಾರ ಛಲವಾದಿ ಮಂಜುನಾಥ್, ಚೆನ್ನಕೇಶವಪುರ ಕೃಷ್ಣಪ್ಪ, ನಣಪಲ್ಲಿ ಶ್ರೀನಿವಾಸ್, ಇಒ ರೆಡ್ಡಪ್ಪ, ಕರಿಯಪಲ್ಲಿ ಶ್ರೀನಾಥ್, ಮಾಲಪಲ್ಲಿ ಮಂಜುನಾಥ್, ನಾಗೇಶ್, ಉಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚಿಂತಾಮಣಿ ತಾಲೂಕು ಎಲ್ಲ ವಲಯ ಸಮುದಾಯ ಬಂಧುಗಳಿಗೆ ಇವತ್ತು ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಈಗ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಮತ್ತು ಚಿಂತಾಮಣಿ ತಾಲೂಕು ಕರ್ನಾಟಕ ರಾಜ್ಯ ವಲಯರ ಬಳಗ ಅಂತ ಮಾಡಿಕೊಂಡು ಇವತ್ತು ತಾಲೂಕು ಚಿಂತಾಮಣಿ ತಾಲೂಕಾದ್ಯಂತ ಇವತ್ತು ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ. ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲ ವಲಯ ಸಮುದಾಯದ ಸಂಬಂಧಿಕರು ಮೂಲ ಜಾತಿಯಲ್ಲಿಯೂ ವಲಯ ಅಂತ, ಉಪಜಾತಿಯಲ್ಲಿಯೂ ವಲಯ ಅಂತ ನಮೂದಿಸಬೇಕು.
ಹಾಗೆಯೇ ಇವತ್ತು ಏನು ನಮ್ಮ ಸಮುದಾಯ ಇದೆಯೋ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಇವತ್ತು ಘನ ಸರ್ಕಾರ ಸಿದ್ದರಾಮಯ್ಯವರ ಸರ್ಕಾರ ಹಾಗೂ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಪೀಠ ಏನು ಇವತ್ತು ಜಾತಿ ಗಣತಿ ಒಳ ಮೀಸಲಾತಿ ಆಗ್ಬೇಕಂತ ಒಂದು ಸಂದೇಶ ಕೊಟ್ಟಿದೆ. ಇದು ಆಗ್ಲೇಬೇಕು. ಕರ್ನಾಟಕದಲ್ಲಿ ಇವತ್ತು ಶೋಷಿತ ಸಮುದಾಯ ತಳಮಟ್ಟಕ್ಕೆ ಹೋಗಿದೆ. ಇವರು ಇವರು ಈ ಜಾತಿ ಗಣತಿಯಲ್ಲಿ ಶೈಕ್ಷಣಿಕ ಮುಂದೆ ಬರಲಿಕ್ಕೆ ಇವತ್ತೇನು ಆಯೋಗ ರಚನೆ ಮಾಡಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನಿನ್ನೆ ಲಾಂಛನ ಮಾಡಿದೆ. ಈ ಲಾಂಛನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ. ಇವತ್ತು ಏನು ಏ ಆದಿ ಕರ್ನಾಟಕ ಎಂಬ ಜಾತಿಯಲ್ಲಿ ಮಾದಿಗ ಜನಾಂಗದವರು ಆದಿ ಕರ್ನಾಟಕ ಅಂತಾರೆ, ಒಲೆಯರನ್ನು ಆದಿ ಕರ್ನಾಟಕ ಅಂತಾರೆ, ಆದಿ ದ್ರಾವಿಡ ಆದಿ ದ್ರಾವಿಡದಲ್ಲಿ ಒಲೆಯರನ್ನ ಆದಿ ದ್ರಾವಿಡ ಅಂತಾರೆ, ಮಾದಿಗ ಜನಾಂಗವನ್ನು ಆದಿ ದ್ರಾವಿಡ ಅಂತಾರೆ. ಇದು ಕನ್ಫ್ಯೂಸ್ ಆಗಿದೆ. ನಾಗಮೋಹನ್ ದಾಸ್ ವರದಿನಲ್ಲೂ ಸಹ ಇದು ಬಹಳ ಕನ್ಫ್ಯೂಸ್ ಆಗಿರೋದ್ರಿಂದ ಇದು ಶೈಕ್ಷಣಿಕ ಗಣತೀಕೃತ ಆಗ್ಬೇಕನ್ನೋದು ಇವತ್ತು ಸಂದೇಶ ಕೊಟ್ಟಿದ್ದಾರೆ. ಅದೇ ರೀತಿಯ ಕಾಂತರಾಜ್ ವರದಿಯಲ್ಲೂ ಸಹ ಹೆಚ್ಚು ಕಮ್ಮಿ ಆಗಿತ್ತು. ಈ ಹೆಚ್ಚು ಕಡಿಮೆ ಆಗೋದು ಈ ಸಮೀಕ್ಷೆಯಲ್ಲಿ ಆಗಬಾರ್ದು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅಂತ ಹೇಳ್ಬಿಟ್ಟು ಗಣೀಕೃತ ಆಗಬೇಕು, ಶೈಕ್ಷಣಿಕ ಸಮೀಕ್ಷೆ ಆಗ್ಬೇಕಂತ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ಮೂರು ಹಂತಗಳಲ್ಲಿ ಮಾಡಿದ್ದಾರೆ. ಇವತ್ತೇನು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿ ಮನೆ ಮನೆಗೂ ಬಾಗಿಲು ಬಾಗಿಲಿಗೆ ಹೋಗಿ ಇವತ್ತು ಗಣತಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಿನ್ನೆ ತಾನೇ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ಇವತ್ತು ಏನು ಪಂಚಾಯತಿ ಮಟ್ಟದಲ್ಲಿ ಹದಿನೇಳರಿಂದ ಹತ್ತೊಂಬತ್ತರವರೆಗೂ ಒಂದು ದಿನ ಎರಡು ದಿನಗಳ ಕಾಲ ತಾವೇ ಹೋಗಿ ಘೋಷಣೆ ಮಾಡ್ಕೊಳ್ಬೋದು. ಹಾಗೆ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೂ ಸ್ವಯಂ ಘೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಮಾಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರಿಗೆ ನಾವು ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಎಡ ಮತ್ತು ಬಲ ಅಂದ್ರೆ ಮಾದಿಗ ಜನಾಂಗ ಮತ್ತು ಒಲಿಯ ಜನಾಂಗ ಇವರು ಬಹಳ ಹಿಂದುಳಿತಕ್ಕಂಥವ್ರು, ಇವರು ಮೇಲೆ ಬರ್ತಕ್ಕಂಥ ಆ ಮೇಲೆ ಬರ್ತಕ್ಕಂಥವ್ರು ಆಗ್ಬೇಕು. ಇವರಲ್ಲಿ ಈ ಜಾತಿನಲ್ಲಿ ಯಾವುದೇ ಗೊಂದಲ ಆಗ್ಬಾರ್ದು, ಇದು ನಿವಾರಣೆ ಆಗ್ಬೇಕು. ಇಲ್ಲಿಗೆ ಇವತ್ತು ನಿವಾರಣೆ ಆಗ್ಬೇಕಂತ ಘನ ಸರ್ಕಾರ ಇವತ್ತು ಜಾತಿ ಗಣಿತ ಸಮೀಕ್ಷೆ ಮಾಡಿದೆ. ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲಾ ದಲಿತ ಸಂಘ ಸಂಘರ್ಷ ಸಮಿತಿ ಮುಖಂಡರುಗಳು, ವಿವಿಧ ಸಂಘಟನೆಯ ಮುಖಂಡರುಗಳು ಇವತ್ತು ಅವರವರ ಗ್ರಾಮಗಳಲ್ಲಿ ಅವರವರು ಆ ಭಾಗದ ಪ್ರತಿನಿಧಿಗಳ ತಿಳಿ ಹೇಳ್ತಾ ಮನೆ ಮನೆಗೆ ಹೋಗಿ ಬಾಗಿಲು ಬಾಗಿಲಿಗೆ ತಟ್ಟಿ ಅವರನ್ನ ಅವರಿಗೆ ಯಾವ ಜಾತಿ ಅನ್ನೋದು ಸ್ಪಷ್ಟವಾಗಿ ನಮೂದಿಸಬೇಕು, ಖಚಿತಪಡಿಸಬೇಕು ಅಂತ ಹೇಳ್ತಾ ಇವತ್ತು ಏನು ಇವತ್ತು ಸಂದೇಶ ಕೊಟ್ಟಿದೆ ಘನ ಸರ್ಕಾರ, ಅದನ್ನ ನಾವು ಸಹ ಚಿಂತಾಮಣಿ ತಾಲೂಕಿನಲ್ಲಿ ನಾವೇನು ಮುಖಂಡರು ಇದ್ದೇವೋ ಇವತ್ತು ನಾವು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕ ರಾಜ್ಯ ವಲಯರ ಬಳಗ ಅಂತ ಮಾಡಿಕೊಂಡು ಇವತ್ತು ನಾವು ಈ ಮನೆ ಬಾಗಿಲಿಗೆ ತಟ್ಟತಕ್ಕಂತ ಲಾಂಛನ ಏನು ಚಿಹ್ನೆ ಇದೆಯೋ ಅವ ಮನೆ ಮನೆ ಬಾಗಿಲಿಗೆ ಈ ಸ್ಟಿಕ್ಕರ್ ಅಂಟಿಸುವುದ್ರ ಮುಖಾಂತರ ಸ್ಪಷ್ಟವಾಗಿ ಖಚಿತವಾಗಿ ಮಾಹಿತಿ ಸಿಗ್ತದೆ ಅಂತ ಹೇಳ್ತಾ ನಾವು ಇವತ್ತು ಸ್ಟಿಕ್ಕರ್ ಅನ್ನು ಮನೆ ಬಾಗಿಲಿಗೆ ಅಂಟಿಸ್ತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಸುದ್ದಿಗೋಷ್ಠಿಯಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ. ಪತ್ರಿಕಾ ಮಿತ್ರರು, ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾ ಏನು ನಮ್ಮ ಅಣ್ಣ ತಮ್ಮಂದಿದ್ದಾರೆ, ಇದನ್ನು ಸ್ಪಷ್ಟವಾಗಿ ಜನಕ್ಕೆ ಸಂದೇಶವನ್ನು ತಾವು ಕೊಡ್ಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.